Siddaramaiah ಸಂಪುಟ ಪುನರ್ರಚನೆ. ಒಂದಷ್ಟು ಸಚಿವರು ತಮ್ಮ ಸಚಿವ ಸ್ಥಾನಗಳನ್ನು ಕಳೆದುಕೊಳ್ತಾರೆ. ಕಳೆದುಕೊಂಡವರು ಯಾರು ಅನ್ನೋದು ಕಳೆದುಕೊಂಡಾಗ ಗೊತ್ತಾಗತ್ತೆ, ಬಟ್ ಪಡ್ಕೊಳ್ಳೋರ್ ಲಿಸ್ಟ್ ಮಾತ್ರ ಬಹಳ ದೊಡ್ಡದಿದೆ. ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಶೀಘ್ರವೇ ದೊಡ್ಡ ರಾಜಕೀಯ ಪ್ರಳಯ, ಸಂಗ್ರಾಮ, ಕ್ರಾಂತಿ ಶುರುವಾಗತ್ತೆ. ಸೆಪ್ಟೆಂಬರ್ ಏನೂ ಆಗಲಿಲ್ಲ, ಅಕ್ಟೋಬರ್ ಬಂತು, ಬಟ್ ನವೆಂಬರ್ಗೆ cabinet reshuffle ಅನ್ನೋ ಪದ ಬಲವಾಗಿ ಕೇಳಿ ಬರ್ತಿದೆ. ಅದು ಸತ್ಯ ಕೂಡ ಹೌದು. ಏನು ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸಂಪುಟಕ್ಕೆ ಮೇಜರ್ ಸರ್ಜರಿ ಆಗುವ ಸಾಧ್ಯತೆ ಅಂತ ಒಂದು ಕಡೆ ಆದರೆ, ಸಿಎಂ ಸ್ಥಾನವೇ ಮೇಜರ್ ಸರ್ಜರಿ ಅನ್ನೋದು ಮತ್ತೊಂದು ಕಡೆ. ನವೆಂಬರ್ 24ಕ್ಕೆ ಹೊಸ ಮುಖ್ಯಮಂತ್ರಿ ಕರ್ನಾಟಕಕ್ಕೆ ಅನ್ನೋ ಚರ್ಚೆ ಮತ್ತೊಂದು ಕಡೆ ಇದೆ. ಅದು ಆ ಕಡೆಗಿರಲಿ. ಆದರೆ ಇಂಪಾರ್ಟೆಂಟ್ ಆಗಿ 18ಕ್ಕೂ ಅಧಿಕ ಮಂತ್ರಿಗಳು ತಮ್ಮ ಸಚಿವ ಸ್ಥಾನವನ್ನು ಕಳೆದುಕೊಂಡು ಮಾಜಿ ಮಂತ್ರಿಗಳಾಗ್ತಾರೆ. ಅವರು ಪಕ್ಷದ ಕೆಲಸಕ್ಕೆ ನಿಯೋಜನೆಗೊಳ್ತಾರೆ. ಜೊತೆಗೆ ಅಷ್ಟೇ ಮಂದಿ ಶಾಸಕರಿಗೆ ಮಂತ್ರಿ ಭಾಗ್ಯ ಒಲಿಯಲಿದೆ ಅಂತ ಹೇಳಲಾಗ್ತದೆ. ಯಾರು ಈ ಸೀನಿಯಾರಿಟಿ ದೃಷ್ಟಿಯಿಂದ BK Hariprasad MLC, ಇದುವರೆಗೆ ಮಂತ್ರಿಗಿರಿಯಿಂದ ಅವರು ದೂರವೇ ಉಳ್ಕೊಂಡಿದ್ರು. ಜೊತೆಗೆ ಅಪ್ಪಾಜಿ ನಾಡಗೌಡರು. ಇನ್ನು ಅಲ್ಪಸಂಖ್ಯಾತರ ಪೈಕಿ ಒಬ್ಬರನ್ನ ತೆಗೆದು ಇರೋ ಹಾಲಿ ಸಚಿವರನ್ನ ಕೈಬಿಟ್ಟು ಆ ಜಾಗಕ್ಕೆ ಸಲೀಂ, MLC Saleem Ahmed ಅಥವಾ ಮೈಸೂರು ಜಿಲ್ಲೆಯ ಒಬ್ಬರು ಮಂತ್ರಿ ತೆಗೆದು ಅಲ್ಲಿಗೆ ತನ್ವೀರ್ ಸೆಟ್ಗೆ ಅವಕಾಶ ಕೊಡ್ಬೋದು ಅನ್ನೋದಿದೆ. ಮತ್ತು 4 ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಭದ್ರಾವತಿಯ ಶಾಸಕ BK Sangamesh ಮಂತ್ರಿಗಿರಿ ಜಪ ಮಾಡ್ತಿದ್ದಾರೆ. ಇನ್ನು ಬಸವರಾಜ ರಾಯರೆಡ್ಡಿ, ಕೋಲಾರ ಜಿಲ್ಲೆಯಿಂದ ಬಂಗಾರಪೇಟೆ ಶಾಸಕ ನಾರಾಯಣ ಸ್ವಾಮಿ ಅಥವಾ KGF ಶಾಸಕಿ ರೂಪಕಲಾ, ಮಳವಳ್ಳಿ ನರೇಂದ್ರ ಸ್ವಾಮಿ, ಅರಸೀಕೆರೆ ಶಿವಲಿಂಗೇಗೌಡರು, ಶಿರಾ ಶಾಸಕ TV Jayachandra ಅವರು, ಮಾಗಡಿ ಶಾಸಕ ಬಾಲಕೃಷ್ಣ, ಬೆಂಗಳೂರಿನ ವಿಜಯನಗರದ ಕೃಷ್ಣಪ್ಪನವರು ಅಥವಾ ಅವ್ರ ಪುತ್ರ ಶಾಸಕ ಪ್ರಿಯಾ ಕೃಷ್ಣ. ಯಾಕೆಂದರೆ ಹೆಂಗ್ ಟೀಮ್ ಮಾಡಬೇಕು ಅನ್ನೋದು ಒಂದು ಡಿಮ್ಯಾಂಡ್ ಇದೆ. ಚಳ್ಳಕೆರೆ ಶಾಸಕ ರಘುಮೂರ್ತಿ ಅವರು ಭಾಳಷ್ಟು ಬಾರಿ ಸಚಿವ ಸ್ಥಾನವನ್ನು ಮಿಸ್ ಮಾಡ್ಕೊಂಡಿದ್ದಾರೆ, ಈ ಬಾರಿ ಸಿಗುತ್ತೆ ಅಂತ. ಇವರೆಲ್ಲರಿಗೂ ಅದೃಷ್ಟ ಕುಲಾಯಿಸ್ಬೋದು ಅಂತ. ಮತ್ತೊಂದು ಕಡೆ ವಾಲ್ಮೀಕಿ ಹಗರಣದಲ್ಲಿ ಸಿಲುಕಿ ಮಂತ್ರಿಗಿರಿಯಿಂದ ವಜಾಗೊಂಡಿದ್ದ ಬಳ್ಳಾರಿ ಶಾಸಕ ನಾಗೇಂದ್ರ ಕೂಡ ಸಂಪುಟದಲ್ಲಿ ಸ್ಥಾನ ಪಡೀತಾರೆ ಎನ್ನಲಾಗ್ತದೆ. ಇನ್ನು ರಾಜಣ್ಣ ಕೂಡ ತಗೋಬೇಕು ಅನ್ನೋದಿದೆ. ಬಟ್ ಸೀನಿಯರ್ಸ್ನ ಕೈಬಿಟ್ಟು ಯಂಗ್ಸ್ಟರ್ಗೆ ಅವಕಾಶ ಕೊಟ್ಟು ಸೀನಿಯರ್ಸ್ನ ಪಕ್ಷದ ಕೆಲಸಕ್ಕೆ ಹಾಕಬೇಕು ಅನ್ನೋದಿದೆ. ಇದು ಹೈಕಮಾಂಡ್ ನಿರ್ಧಾರ ಅಂತ ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ 50-50 ಚರ್ಚೆ ಇದೆ. ಆದರೆ cabinet reshuffle 100% ಆಗೇ ಆಗತ್ತೆ ಅಂತ ಮಂತ್ರಿಗಳೇ ಹೇಳ್ತಿದ್ದಾರೆ. ಆದರೆ DK Shivakumar November 24ಕ್ಕೆ ಪ್ರಮಾಣ ವಚನ ಸ್ವೀಕಾರ ಮಾಡೋಕೆ ಸಿದ್ಧರಾಗಿದ್ದಾರೆ. ಅವ್ರಿಗೆ ನಂಬಿಕೆ, ಬಲವಾದ ನಂಬಿಕೆ ಹೈಕಮಾಂಡ್ ಮೇಲೆ. ಪ್ರಾರ್ಥನೆ ಮಾಡಿದ್ದೇನೆ, ಪ್ರಯತ್ನ ಫಲಿಸಿಲ್ಲ, ಪ್ರಾರ್ಥನೆ ಫಲಿಸುತ್ತೆ ಅಂತ ಹೈಕಮಾಂಡೇ ದೇಗುಲ ಅಂತ ಕೈ ಮುಗಿದು ಬಂದವರೆ. ಸೊ ಹಾಗಾಗಿ ಪ್ರತ್ಯೇಕವಾಗಿ cabinet reshuffle ಆಗಕ್ಕೆ DK Shivakumar ಬಿಡೋದಿಲ್ಲ. ನನ್ನ ಟೀಮು ನಾನು ಕಟ್ಕೋತೀನಿ ಬಿಡಿ ಅಂತ ಹೇಳ್ಬೋದು. ಯಾಕಂದರೆ ಸಂಘರ್ಷ ಇಲ್ಲಿ ಶುರುವಾಗುತ್ತೆ. ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಏನೋ ಗೊತ್ತಿಲ್ಲ, ನವೆಂಬರ್ ಕ್ರಾಂತಿ ಗ್ಯಾರಂಟಿ ಆಗುತ್ತೆ.
ಇದು ಬೆಳವಣಿಗೆ. ಬಟ್ ಇದುವರೆಗೆ ಏನೇ ಆಗಿರ್ಬೋದು ಚರ್ಚೆ, ಬಟ್ ನವೆಂಬರ್ 15ರ ನಂತರ ಇವು ಮತ್ತಷ್ಟು ಮಗದಷ್ಟು ಜಾಸ್ತಿ ಆಗ್ಬೋದು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.